ವಿಶ್ವದ ಅತಿ ಎತ್ತರದ ವಾಯುಪಡೆ ನಿಲ್ದಾಣಗಳಲ್ಲಿ ಒಂದಾದ ಲಡಾಖ್ನ ಥೋಯಸ್ನಿಂದ ಅರುಣಾಚಲ ಪ್ರದೇಶದ ತವಾಂಗ್ ತನಕ ಸುಮಾರು 7,000 ಕಿಲೋಮೀಟರ್ ಉದ್ದದ ವಾಯುವೀರ ವಿಜೇತ ಕಾರು ರ್‍ಯಾಲಿಗೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಚಾಲನೆ ನೀಡಿದರು. ಭಾರತೀಯ ವಾಯುಪಡೆಯ 92ನೇ ವಾರ್ಷಿಕೋತ್ಸವದ ಅಂಗವಾಗಿ ಈ ರ್‍ಯಾಲಿ ಆಯೋಜಿಸಲಾಗಿದೆ. ಇದರ ಉದ್ದೇಶವು ಭಾರತೀಯ ವಾಯುಪಡೆಯ ಭವ್ಯ ಇತಿಹಾಸದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವುದಾಗಿದೆ. ವಿವಿಧ ಯುದ್ಧಗಳು ಮತ್ತು ರಕ್ಷಣಾ ಕಾರ್ಯಾಚರಣೆಗಳಲ್ಲಿ ವಾಯುಯೋಧರ ಶೌರ್ಯದ ಕುರಿತು ಮಾಹಿತಿ ನೀಡುವುದು ಮತ್ತು ತಾಯ್ನಾಡಿಗೆ ಸೇವೆ ಸಲ್ಲಿಸಲು ಯುವಕರನ್ನು ಆಕರ್ಷಿಸುವುದಾಗಿದೆ. ಸಮುದ್ರ ಮಟ್ಟದಿಂದ 3068 ಮೀಟರ್ ಎತ್ತರದಲ್ಲಿರುವ ವಿಶ್ವದ ಅತಿ ಎತ್ತರದ ವಾಯುಪಡೆ ನಿಲ್ದಾಣಗಳಲ್ಲಿ ಒಂದಾದ ಥೋಯಸ್ನಿಂದ ಕಾರ್ ರ್‍ಯಾಲಿಯು ಇದೇ 8ರಂದು ಆರಂಭಗೊಳ್ಳಲಿದ್ದು, 29ರಂದು ತವಾಂಗ್ನಲ್ಲಿ ಕೊನೆಗೊಳ್ಳಲಿದೆ. ಈ ರ್‍ಯಾಲಿಯಲ್ಲಿ ಮಹಿಳೆಯರು ಸೇರಿದಂತೆ 52 ವಾಯು ಯೋಧರು ಭಾಗವಹಿಸಲಿದ್ದಾರೆ.